ಶುಭ ಮುಂಜಾನೆ. ಪ್ರತಿ ವರ್ಷವೂ ನಾವು Hongiranaa Fine Arts ಮೂರು ಹಂತದಲ್ಲಿ ಪರೀಕ್ಷೆಗಳನ್ನು ಮಾಡ್ತೀವಿ. ಮೊದಲು ಆದ್ಯ, ಮಧ್ಯ ಮತ್ತು ಪೂರ್ಣ ಅಂತ. ಸೊ ಈ ವರ್ಷವೂ ಕಳೆದ ವರ್ಷದಂತೆ ಆದ್ಯಕ್ಕೆ ಒಂದು ಹತ್ತು ಜನ, ಮಧ್ಯದಲ್ಲಿ ಆರು ಮತ್ತು ಪೂರ್ಣದಲ್ಲಿ ಒಂದು ಮಗು ಭಾಗವಹಿಸಿದೆ. ಸೊ ಅದರ ಫಲಿತಾಂಶ ಬಂದಿದೆ. ಎಲ್ಲರಿಗೂ ಉತ್ಸುಕರು. ಯಾರೋ ಕೇಳಿದ್ರು, ಮ್ಯಾಮ್ ರಿಸಲ್ಟ್ ಬಂತಾ, ಎಷ್ಟು ಮಾರ್ಕ್ಸ್ ಬಂದಿದೆ ನಮ್ಮ ಮಗುವಿಗೆ ಅಂತ. ಸ್ವಲ್ಪ ಕಾಯಿರಿ, ವೇಟ್ ಆ್ಯಂಡ್ ವಾಚ್. ಯಾಕಂದರೆ ಯಾವಾಗಲೂ ಕಾದಾಗ ಫಲ ತುಂಬ ಮಧುರವಾಗಿರುತ್ತೆ ಅಲ್ವಾ? ಸೊ ಇವತ್ತು ನಾವು ಒಬ್ಬ ಅತಿಥಿಗಳನ್ನು ಕರೆದು ನಿಮಗೆ ಸನ್ಮಾನ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಹೃದಯವಂತ ಮತ್ತು ವಿನಯ ತುಂಬಿದಂಥ ಸಜ್ಜನಿಕೆಯ ಮೂರ್ತ ರೂಪ. ಯಾವ ಒಂದು ಮಾತನ್ನು ಹಗುರವಾಗಿ ತೆಕ್ಕೊಳ್ಳದೆ ಒಂದು ಫೋನ್ ಕಾಲಿಗೆ ಎಷ್ಟು ವಿನಯಪೂರ್ವಕವಾಗಿ ಒಪ್ಪಿದ್ರು ಅಂತಂದರೆ ಅದು ನಮ್ಮ ಈ ಒಂದು Hongiranaa Fine Artsನ ಸೌಭಾಗ್ಯ ಅಂತ ಹೇಳ್ಬೋದು. ಇವರು ನಮ್ಮ ಸನಾತನ ಧರ್ಮವನ್ನು ಉಳಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ವೇದಗಳನ್ನು ಅಧ್ಯಯನ ಮತ್ತು ಗುರುಗಳಾದಂತಹ ಉದಯನ ಮೀಮಾಂಸಕರ ಬಳಿ ಸಂಸ್ಕೃತ ವ್ಯಾಕರಣವನ್ನು ಅಧ್ಯಯನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಬ್ರಾಹ್ಮಣ ಗ್ರಂಥಗಳನ್ನು, ಅದೇ ರೀತಿ ಉಪನಿಷತ್ಗಳನ್ನು ಅಧ್ಯಯನ ಮಾಡ್ತೀನಿ ಅಂತ ಹೇಳ್ತಾರೆ. ಆದರೆ ಅವರಿಗೆ ಆಲ್ರೆಡಿ ಪಾರಂಗತ್ರೆ ಅಂತ ಅನ್ಬೋದು. ಅವರ ಒಂದು ಸಜ್ಜನಿಕೆ ಇಲ್ಲಿ ವ್ಯಕ್ತವಾಗುತ್ತೆ ಅಂಥವರು. ಇದರ ಜೊತೆಗೆ ನಮ್ಮ ಸನಾತನ ಧರ್ಮವನ್ನು ಮಕ್ಕಳಿಗೂ ಕೂಡ ಮುಂದುವರಿಸಬೇಕು ಅನ್ನೋದು ಅವರ ಆಶೆ. ಹಾಗೆ ಎಷ್ಟೋ ಮಕ್ಕಳಿಗೆ ಅವರು ವೇದಗಳನ್ನು, ಉಪನಿಷತ್ಗಳನ್ನು ಕೂಡ ಅವರು ಹೇಳ್ಕೊಡ್ತಾರೆ. ಅದರಲ್ಲಿ ನನ್ನ ವಿದ್ಯಾರ್ಥಿ ಅಕ್ಷೋಭ್ಯ ಅವರ ಬಳಿ ಕಲಿತಾ ಇದ್ದಾನೆ. ಹಾಗೆ ಅವರ ಪೋಷಕರಾದಂತಹ ವೈಷ್ಣವಿ ಮತ್ತು ಇವರು ದಂಪತಿಗಳು ಅವ್ರನ್ನ ಬೆನ್ನು ತಟ್ಟಿ ಹುರಿದುಂಬಿಸ್ತಾ ಇದ್ದಾರೆ. ಅದು ಒಂದು ಹೆಮ್ಮೆಯ ವಿಷಯ. ಯಾಕಂದರೆ ನಾವು ಗ್ರಂಥಗಳನ್ನು ಓದೋದು ಅಂತಂದರೆ ಅದು ಸುಲಭದ ಮಾತಲ್ಲ. ಡ್ರಾಯಿಂಗನ್ನು ಬರೆದು ಬಿಡ್ತೀವಿ, ಖುಷಿಯಿಂದ ನೋಡಿ ನಾನು ಇದನ್ನು ಮಾಡಿದೆ ಅಂತ ಹೇಳ್ಬಿಡ್ತೀವಿ. ಆದರೆ ಆ ಒಂದು ಮೆದುಳಲ್ಲಿ ಆ ಒಂದು ವೇದಗಳನ್ನಾಗಲಿ ಬ್ರಾಹ್ಮಣ ಗ್ರಂಥಗಳನ್ನಾಗಲಿ ಇಟ್ಕೊಳ್ಳೋದು ಅಷ್ಟು ಸುಲಭದ ಮಾತಲ್ಲ. ಅಂತಹ ಒಂದು ವಿದ್ವಾನ್ ವ್ಯಕ್ತಿ ಇವತ್ತು ನಮ್ಮೊಂದಿಗಿದ್ದಾರೆ. ಅವರೇ ನಿಖಿಲ್ ಶರ್ಮಾರವರು. ನಿಮಗೆ ಹೃದಯಪೂರ್ವಕ ವಿನಮ್ರವಾದ ಸ್ವಾಗತ.
ಅದೇ ರೀತಿ ಮಕ್ಕಳು, ಮುದ್ದು ಮಕ್ಕಳು, ಮ್ಯಾಮ್ ಮ್ಯಾಮ್ ಅಂತ ನನ್ನ ಹಿಂದೆ ಸುತ್ತಾಡುವಂಥ ಮಕ್ಕಳು, ಅವ್ರಿಗೂ ಕೂಡ ಆದರದ ಸ್ವಾಗತ. ಅದರ ಜೊತೆಗೆ ಅವರನ್ನು ಹುರಿದುಂಬಿಸಿ ದಿನವೂ ತಮ್ಮ ಕೆಲಸಗಳನ್ನು ಬಿಟ್ಟು ಓಡೋಡಿ ಬಂದು ಇಲ್ಲಿ ಕಾದು ಕೂತು ಬಂದು ಮ ಹುರಿದುಂಬಿಸುವಂತಹ ಪೋಷಕರಿಗೂ ಕೂಡ ನಾನು ವಿನಯವಾಗಿ ಆತ್ಮೀಯ ಸ್ವಾಗತವನ್ನು ಹೇಳ್ತೇನೆ. ಯಾವಾಗಲೂ ಒಂದು ಶುಭ ಕಾರ್ಯವನ್ನು ಮಾಡುವಾಗ ದೀಪ ಬೆಳಗಿಸಿ ದೇವರ ಪ್ರಾರ್ಥನೆ ಮಾಡುವುದು ಸಂಪ್ರದಾಯ. ಇಂದು ಕೂಡ ನಾವು ನಮ್ಮ ಈ ಒಂದು Hongiranaa Fine Arts ಈ ಒಂದು ಕಾರ್ಯಕ್ರಮವನ್ನು ದೀಪ ಬೆಳಗಿ ನಿಖಿಲ್ ಶರ್ಮಾರವರ ಕಂಚಿನ ಕಂಠದ ವೇದಘೋಷದೊಂದಿಗೆ ಪ್ರಾರಂಭಿಸಬೇಕು ಅಂತ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡಿಕೊಳ್ತೇನೆ.
ॐ विश्वानि देव सवितरदुरितानि परासुव यद्भद्रं तन्न आसुव। हिरण्यगर्भः समवर्तताग्रे भूतस्य जातः पतिरेक आसीत्। तदाधार पृथिवीं द्यामुते मां कस्मै देवाय हविषा विधेम। स नो बन्धुर्जनिता स विधात धामानि वेद भुवनानि विश्व। यत्र देवा अमृतमानशानास्तृतीयै धामन्नध्यैरयन्त। अग्नेन य सुपथाराय अस्मान् विश्वानि देव वयुनानि विद्वान् युयोध्यस्मज्जुहुराणमेनो भूयिष्ठान्ते नम उक्तिं विधेम। प्रजापतेन त्वदेतान्यन्यो विश्वा जातानि परिता बभूव। य ईशे द्विपदश्चतुष्पद कस्मै देवाय हविषा विधेम। येन द्यौरुग्रा पृथिवी च दृढा येन स्वस्थवितं येन नाकः यो अन्तरिक्षो रजसो विमानः कस्मै देवाय हविषा विधेम।
ತಗೊಂಡು ಇಲ್ಲಿ ಹಚ್ಚು, ಹುಷಾರು ಹಚ್ಚು, ಆ ಕಡೆ ನಿಧಾನ ಹಚ್ಚು, ಇಟ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು. ಈಗ.
ಪ್ರತಿಯೊಂದು ಮಗುವಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಪ್ರತಿಯೊಂದು ಪೋಷಕರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬಂದು ವೇದ ಅಧ್ಯಯನ ಯಾಕೆ ಮಾಡಬೇಕು, ಯಾವ ರೀತಿ ಮಕ್ಕಳು ಇರಬೇಕು, ಅದನ್ನು ನಮಗೆ ಬೋಧನೆ ಮಾಡಿ ಅಲ್ಪ ಸಮಯದಲ್ಲೇ ಹೆಚ್ಚು ವಿಷಯಗಳನ್ನು ನಮಗೆ ಕಲಿಸಿಕೊಟ್ಟಂಥ ನಿಖಿಲ್ ಶರ್ಮಾ ಅವರಿಗೆ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ಮತ್ತು ಈ ಒಂದು ನಮ್ಮ Hongiranaa Fine Arts ಬೆಳೀಲಿಕ್ಕೆ ಕಾರಣರಾದಂತಹ ನನ್ನ ಯಜಮಾನರಿಗೆ, ಅವರಿವತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿದ್ದಾರೆ ನಾಗದರ್ಶನಕ್ಕಾಗಿ, ಹಾಗಾಗಿ ಅವರಿಗೆ ನಾನು ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಹಾಂ,
ಪ್ರತಿ ಒಂದು ಕಾರ್ಯಕ್ರಮದಲ್ಲೂ ನನ್ನ ಬೆನ್ನೆಲುಬಾಗಿ ನಿಂತಹ ನನ್ನ ಸುಪುತ್ರ ಅಚಲ, ಅವನಲ್ಲಿ ಫೋಟೋಗ್ರಫಿ ನಿಂತಿದ್ದಾನೆ, ಅವನಿಗೆ ನನ್ನ ಹೃದಯ ಅಂತರಾಳದಿಂದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂದರೆ ನೀವು ಹೇಳಿದ್ರಿ, ಯಾವ ಒಂದು ಮಗುವಿನಲ್ಲಿ ಆಲಸ್ಯ ಇರುವುದಿಲ್ವೋ ಆ ಮಗು ಖಂಡಿತವಾಗೂ ಒಂದು ಸಕ್ಸಸ್ ಅಥವಾ ಒಂದು ಉತ್ತಮ ಸ್ಥಾನಕ್ಕೆ ಏರ್ತಾನೆ ಅಂತ. ಅವನಿಗೆ ನಿಮ್ಮ ಕಡೆಯಿಂದ ಆಶೀರ್ವಾದ ಸಿಗಲಿ. ಏಕೆಂದರೆ ಅವನು ಒಂದು ಉನ್ನತ ಸ್ಥಾನದಲ್ಲಿ ಏರುವಂತಹ ಒಂದು ಅಭಿಲಾಷೆಯಲ್ಲಿ ಸಿ ಎ ಓದ್ತಾ ಇದ್ದಾನೆ.
ಅಭಿಲಾಷೆ. ಹಾಂ
ಅವನಿಗೆ ಈಗ ಇಂಟರ್ಮೀಡಿಯೇಟನ್ನು ಮುಗಿಸಿ ಅವನು ಆರ್ಟಿಕಲ್ಗೆ ಹೋಗಲಿ, ಹಾಗೆ ಅವನು ಸಿ ಎ ಆಗಲಿ ಅಂತ ನಿಮ್ಮ ಆಶೀರ್ವಾದ ಅವನ ಮೇಲೆ ಇರಲಿ ಅಂತ ಹೇಳ್ತಾ ಈ ಒಂದು ಪುಟ್ಟ ಕಾರ್ಯಕ್ರಮವನ್ನು ನಾವು ಅಂತ್ಯಗೊಳಿಸೋಣ.
ಹಾಂ, ಅವಶ್ಯ ಅವಶ್ಯ ಅವಶ್ಯ. ಹಾಂ.
ಮತ್ತೆ ಲೇಟಾಗಿ ಬಂದವರು ಒಬ್ಬರು ಇದ್ದಾರೆ, ಅನಘ ಅನಘ ಬಾಬು.